ಇದು ಅಲ್ಲೇ ಬಿಸಿನೀರು ತೋಡಿಟ್ಟು ನೋಡ್ರಿ ಅತ್ತಿಯರ. ಹಾ ಮಾಡ್ರಿ, ನೀವು ಜಾಕ ಮಾಡ್ರಿ, ನಾ ಮತ್ತೆ ಇನ್ನೊಂದ್ ಬೇಕಾದ್ರೆ ಕೇಳ್ರಿ ಹಾಕ್ತೇನೆ.
ಯವ್ವ, ನಾ ಹೋಗಿ ಬರ್ಲಿ ಹಂಗಾರೆ ಕೆಲ್ಸಕ್ಕೆ?
ಹ್ಞೂನಪ್ಪ, ಹೋಗಿ ಬಾ. ಇದು ಅಭಿಷೇಕ.
ಏನು ಬೇ, ಏನಾರ ತರೋದಿತ್ತನ ಹೇಳಲ್ಲ. ನನ್ನ ಕಡೆ ಏನು ಭಾಳ ರೊಕ್ಕಿಲ್ಲ, ಹಂಗೆ ಹೆಚ್ಚಿಗೆ ಆದ್ರೆ ನೀ ಕೊಡುವಂತಿ ಹೇಳು.
ಏನಿಲ್ಲಪ್ಪ, ತರೋದಿಲ್ಲ ಏನು ಬೇಡ. ನಿಮ್ಮ ತಂಗಿ ಎಲ್ಲದಾಳ ಏನು ಏನಾರ ವಿಚಾರಿಸಿರ? ಹ್ಞೂ.
ಇಲ್ಲ ಬೇ, ಎಲ್ಲಿ ವಿಚಾರ್ಸಕ್ಕೆ ಹೋಗ್ಲಿ, ವಿಚಾರಿಸಿಲ್ಲ. ಮೊನ್ನೆ ನಂಗೆ ಗೊತ್ತಿದ್ದರು ಒಂದಿಬ್ರು ಕೇಳಿದ್ದೆ, ಅವರು ನಂಗೆ ಗೊತ್ತಿಲ್ಲ ಅಂದರು. ಅದಾದ್ಮೇಲೆ ನಾ ಏನು ತಲೆ ವಿಚಾರ್ಸಕ್ಕೆ ಹೋಗಿಲ್ಲ. ಏನಂತ ವಿಚಾರಿಸ್ಲಿವಾ? ಹೌದಿಲ್ಲ, ಈಗ ಬಗನ ಇವನ್ ಬಿಟ್ಟು ಬೇರೆ ಯಾರನ್ನಾರ ಕಟ್ಕೊಂಡು ಓಡೋಗಿದ್ರು ಸುಮ್ಮನೆ ಇರ್ತಿದ್ವೇ ಇಲ್ಲ. ಹಂಗೆ ಅನ್ಕೊಂಡು ಸುಮ್ಮನೆ ಇರೋದಷ್ಟೇ. ಹೌದಿಲ್ಲ, ಮತ್ತೇನು ಮಾಡೋಕ್ಕಾಕೈತಿ?
ಹೌದು ಅದಕ್ಕರೆ, ಆದ್ರೆ ಏನು ಮಾಡ್ತಿ ಹೇಳಪ್ಪ, ಹೆತ್ತು ಕಳ್ಳು ಬಡ್ದಾಡ್ತೈತೆ ಒಂಥರ. ನನ್ನ ಮಗಳಿಗೆ ಅವಾಗ ಸಿಟ್ ಸಿಟ್ ಮಾಡಿ ನೀ ನನ್ನ ಮಗಳ ಅಲ್ಲಿ ಹೋಗಂತ ದೂಡ್ಬಿಟ್ಟೆ. ಈಗ ನೋಡಕ್ಕೆ ಒಂದೊಂದ್ಸಲ ಭಾಳ ಬೇಜಾರಾಕೈತಿ, ನನ್ನ ಮಗಳೊಂದು ಕಣ್ಣೆದ್ರಿಗಿಲ್ಲಲ್ಲ ಅಂತೇಳಿ ಅಷ್ಟೆ.
ಹೋಲ್ ಬಿಡವ, ಬೇಜಾರು ಮಾಡ್ಕೋಬೇಡ. ನೀ ಹಿಂಗೆ ಮನ್ಸಿಗೆ ನೋವು ಮಾಡ್ಕೊಂಡ್ರೆ ಒಂಥರ ನನಗೆ ಸಂಕಟ ಆಕೈತಿ ಬೇವ.
ಸಂಕಟ ಏನು ಸಂಕಟ ಬಿಡಪ್ಪ, ಸಂಕಟ ಆತ. ನಿನ್ನ ತಂಗಿ ಬಗ್ಗೆ ಕಾಳಜಿನೇ ಇಲ್ಲಪ್ಪ ಏಟು ನಿನಗೆ. ಅಲ್ಲ, ನೀನು ನೋಡ್ಬೇಕು ಮಾಡ್ಬೇಕು ಹುಡುಕ್ಬೇಕು ಅನ್ನೋದೇ ಇಲ್ಲ, ಎಲ್ಲ ನಾವೇ ಹೇಳ್ಬೇಕು ನಿನಗೆ. ಯಾಕೆ ಹಿಂಗೆ ಮಾಡ್ತೀಯ ಏನೋ ದೇವರಿಗೆ ಗೊತ್ತಾಗ. ನಿಮ್ಮ ತಂಗಿ ಅಲ್ಲ ಅನ್ಲ ಆಕೆ ಎಷ್ಟಾದರೂ ಸ್ವಲ್ಪ ಆಕಿ ಮ್ಯಾಗ ಪ್ರೀತಿ ಇಲ್ಲ ಅನ್ಲ.
ಇಲ್ಲ ಬೇ, ಹಂಗೆಲ್ಲ ಏನಿಲ್ಲ. ನಾ ಪ್ರೀತಿ ಐತೆ ಅಂದ್ರೆ ಈಗ ಎಲ್ಲೆಂತ ಹುಡುಕ್ಲ ನನಕಿನ್ನ? ಇನ್ನ ನೋಡ್ತೀವಿ, ಹೊತ್ತೊಂಟ್ರ ಕೆಲ್ಸಕ್ಕೆ ಹೋಗ್ತಾನೆ, ಬರೋದ ಸಂಜೆ ರಾತ್ರಿ ಕತ್ಲು 7, 7:30 8 ಆಕತಿ. ಯಾವಾಗ ಬಂದು ಹುಡುಕ್ಲಿ, ಎಲ್ಲದಾಳ ಅಂತ ಹುಡುಕ್ಲಿ? ಆಮೇಲೆ ಕಟ್ಕೊಂಡ್ ಗಂಡ ಅವ್ನ್ ಗೊತ್ತಿರ್ತದೆ ತಗೋ, ಹೆಂಗೆ ಹೆಂಡ್ತಿನ ಕಾಪಾಡ್ಕೋಬೇಕು ನೋಡ್ಕೋಬೇಕು ಅಂತೇಳಿ. ಅಷ್ಟು ಧೈರ್ಯ ಇಲ್ದ ಅವ ಲಗ್ನ ಮಾಡ್ಕೊಂಡನ, ಆಕೆ ಹೋದ್ಲನ. ನೀ ಸುಮ್ಮನೆ ಸುಳ್ಳ ತ್ರಾಸ ತಗೊಳಕತ್ತಿ, ಹೆದರ್ಕೊಳಕತ್ತಿ.
ಏನ ನೋಡಪ್ಪ, ಹೇಳಷ್ಟು ಹೇಳ್ತೇನೆ, ಇದ್ರ ಮ್ಯಾಗ ನಿಂಗೆ ಬಿಟ್ಟಿದ್ದು.
ಅಷ್ಟೇ, ನೀ ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರು.
ಪರಿ ಪರಕ ಏನ Shantakka ಅಷ್ಟೇ ಕ್ರಾವಾಗಿ ಬರತ್ತಿ? ಹಾ, ಯಾಕೆ ಏನಾತ? ಅಯ್ಯೋ ಏನಾತಂತ ಕೇಳ್ತಿಯಲ್ಲಲ್ಲಿ. ನಿಮ್ಮ ಅತ್ತೆ ಅಲ್ಲ ಮೊದ್ಲು? ನಮ್ಮತ್ತೆ ಜಕ್ಕಕ್ಕೆ ಹೋಗ್ಯಾಳ. ಹೌದನ? ಅದೇನು ಗೊತ್ತನ, ನೇತ್ರ ಎಲ್ಲದಾಳ ಅಂತೇಳಿ ಸುದ್ದಿ ಗೊತ್ತಾಗೈತಿ. ಕರೇನ ಭಾಳ ಖುಷಿ ಆತವ ನನಗರ, ಆ ಹುಡುಗಿ ಎಲ್ಲದಾಳ ಅಂತ ಗೊತ್ತಾಗಿ. ಹೌದಾ Shantakka, ನೇತ್ರ ಎಲ್ಲದಾಳ ಅಂತ ಗೊತ್ತಾಗೈತೆ? ಎಲ್ಲದಾಳ Shantakka? ಆರಾಮದಾಳ ಇಲ್ಲ? ಆಕಿ ಗಂಡದ ನಿಲ್ ಜೊತೆಗೆ ಎಲ್ಲದಾಳ ಯವ್ವ? ಪಾಪ ಮನಿ ಮಠ ಏನೂ ಇಲ್ಲ, ಎಲ್ಲಿದ್ದಿತ್ತೇವ ಹುಡುಗಿ? ಅಯ್ಯೋ ಹೆದರ್ಕೋಬೇಡ, ಆಕೆ ಎಲ್ಲದಾಳ ಗೊತ್ತನ? ನಿನ್ನೆ ನಮ್ಮ ಮಳೆಯಾರು ಬಂದಿದ್ರು, ಇಲ್ಲದಾಳಂತ. ನಮ್ಮ ಮಳೆಯಾರ್ದ ಹೊಲ್ದಾಗ ಅದಾಳಂತ ಗೊತ್ತನ? ನನಗೂ ಅವ್ರು ಹೇಳಿಂದ ಗೊತ್ತಾಗಿದ್ದ. ಹೌದನ Shantakka? ಇವ ಎತ್ತಾಗ ಒಟ್ಟು ನನ್ನ ಮಗಳೊಂದು ಆರಾಮದಾಳ ಅನ್ಸೋದು ಗೊತ್ತಾತಲ್ಲ. ಅಲ್ಲ ನೋಡಿದನ ಋಣಾನ್ ಬಂದ ಅನ್ನೋದು ಹೆಂಗೈತೆ Shantakka? ಆ ನನ್ನ ಮನೆಯಿಂದ ಆಕಿ ಸೀದಾ ಅಲ್ಲಿ ಹೋಗಿ ಅಲ್ಲಿಂದ ನಿನ್ನ ಮನೆಗೆ ಸೇರ್ಬೇಕಾದ್ರೆ ಬೀಗ್ರ ಮನೆಗೆ ಎಷ್ಟು ನೋಡುವ ಇವ. ಎತ್ತಾಗ ಒಟ್ಟು ನನ್ನ ಮಗಳೊಂದು ಆರಾಮಿದ್ರೆ ಅಷ್ಟೇ ಸಾಕವ ನನಗಂತರೂ. ಭಾಳ ಒಂದು ಮನ್ಸಿಗೆ ನೋವಾಗ್ಬಿಟ್ಟತ್ ನೋಡ Shantakka. ಪಾಪ ಇಲ್ಲಿದ್ದಾಗ ಅವ್ವ ಅವ್ವ ಅಂತ ಅಷ್ಟು ಮಾತಾಡ್ಸಿದ್ರು, ನಾನು ಆಕಿನ ಮಾತಾಡ್ಸ್ಲಿಲ್ಲ. ಈಗ ಈಗ ಅನಿಸ್ತತಿ ನನ್ನ ಮಗಳೊಂದು ಪ್ರೀತಿಯಿಂದ ಕಾಣಬೇಕಿತ್ತು ಅಂತೇಳಿ.
ಆಗ್ಲಿ, ಎತ್ತಾಗ ಒಟ್ಟು ನನ್ನ ಮಗಳೊಂದು ಆರಾಮದಾಳ ಅನ್ಸುದ್ದಿ ಗೊತ್ತಾತಲ್ಲ, ಅಷ್ಟೇ ಸಾಕು. ಭಾಳ ಬೇಜಾರು ಮಾಡ್ಕೋಬೇಡ. ಏನೋ ಪರಿಸ್ಥಿತಿ ಮನುಷ್ಯನ್ ಕೆಟ್ಟಿರ್ತಾವ ಒಂದೊಂದ್ಸಲ, ಏನು ಮಾಡೋಕ್ಕಾಗಲ್ಲ. ಯಾರೇನು ಬೇಕಂತ ಮಾಡಿದ್ದಲ್ಲ ಏನು. ಯಾಕಂದ್ರೆ ಆಕಿ ಮಾಡಿದ್ದು ಅಂತದ ಕೆಲಸ ಇತ್ತು ಬಿಡು. ನಿನ್ ಜಗದಾಗ ಯಾರಿದ್ರು ಹಂಗ ನಡ್ಕೊಂತಿದ್ರು. ಅಲ್ಲ, ಈ ವಿಚಾರ ನಿಂಗೆ ಗೊತ್ತು, ಅವ್ರಿಗೆ ಗೊತ್ತಿಲ್ಲ ನಂಗರ? ಇಲ್ಲೆಲ್ಲ ಗೊತ್ತಿದ್ದಂಗಿಲ್ಲ, ಗೊತ್ತಿದ್ದಿದ್ರೆ ಇಷ್ಟೊತ್ತಿಗೆ ಚಂದ್ರವ್ವ ಹುಯ್ ಅಂತ ಬಾಯ್ ಮಾಡಿರ್ತಿದ್ಲು. ಅದು ಅಲ್ಲದೆ ಚಂದ್ರವ್ಗೆ ಹೇಳದ ಬೇಡ ಅಂತೇನೆ ನಾನು. ಹೋಲ್ಬಿಡ shantakka, ಆಕಿ ಅದಕ್ಕೆ ಹೇಳ್ಬೇಕಾಗೈತಿ. ನನ್ನ ಮಗಳು ಎಲ್ಲೇ ಒಂದತ್ತರ ಆರಾಮಾಗೈತಲ್ಲ, ಈ ಬೆಂಡ್ಲಿ ಕಣ್ ಬಿತ್ತಂದ್ರೆ ಮತ್ತೆ ನನ್ನ ಮಗಳಿಗೆ ಅದು ಏನು ಖಾದತೆ ಏನು ಬೇಡವ, ನನ್ನ ಮಗಳು ಆರಾಮಿರ್ಲಿ.
ಅಯ್ಯೋ ಶಾಂತಕರ, ಇವತ್ತು ಚಿಂತೆ ಬಿಡ್ತು ಬಿಡ್ರಿ. ನಮ್ಮವ್ವ ಏನು ನನ್ನ ಜನ್ಮ ತಿನ್ನತ್ತಿದ್ಲು ಒಂದು ಅಳತಿ, ಹುಡುಗಿಲ್ಲದಾಳ ನೋಡು, ಹುಡುಗಿಲ್ಲದಾಳ ನೋಡು, ಹುಡುಗಿಲ್ಲದಾಳ ನೋಡು, ಹುಡುಗಿಲ್ಲದಾಳ ನೋಡು ಅಂತೇಳಿ ನನಗೂ ಹೇಳಿ ಹೇಳಿ ಸಾಕಾಗೋಗಿತ್ತು. ಚಲೋ ಆತು, ನೀವರ ಒಂದು ಸ್ವಲ್ಪ ವಿಚಾರ ತಿಳ್ಕೊಂಬಂದು ಹೇಳಿದ್ರಲ್ಲ. ಏನು ಮಾಡ್ಲಿ ಹೇಳ್ರಿ, ನಾನು ಬೆಳಗಿಂದ ಚಂತನ ಕೆಲಸ ಇರ್ತಾವು, ನಾ ಈ ಮಧ್ಯೆ ಎಲ್ಲಿ ಹುಡ್ಕಕ್ಕೆ ಹೋಗ್ಲಿ? ಅದು ಅಲ್ಲದೆ ನಮ್ಮ ಅಪ್ಪ ಬೇಡ ಅಂದಿದ್ದ ಕೆಲಸ ನಾ ಇವತ್ತಿನವರೆಗೆ ಮಾಡಿಲ್ಲ. ಇನ್ನು ಈ ಕೆಲಸನೂ ಅಪ್ಪನು ಬೇಡ ಅಂದಮೇಲೆ ನಾ ಮಾಡಿದ್ರೆ ನಮ್ಮ ಅಪ್ಪನ ಮನ್ಸಿಗೆ ನೋವು ಆಕತಿ. ಯಾಕಂದ್ರೆ ಆಕಿ ಅಂತೂ ಆ ಕೆಲಸ ಮಾಡಿದ್ಲ ಅಂತೇಳಿ ನಾನು ಅದನ್ನೇ ಮಾಡಕ್ಕೆ ನಂಗೆ ಇಷ್ಟ ಇಲ್ಲ ನೋಡ್ರಿ.
ಇವ್ರಂತ್ರು ಅಪ್ಪನ ಮಗನೇ ಇವನು. ಇನ್ನು ಇವ್ರಂತ್ರು ಬಿಡು, ಮಗಳ ಹಂಗೆ ಮಾಡಿ ಹೋದಾಗಿಂದ ಮಗಳ ಸುದ್ದಿ ಅಂದ್ರೆ ತಲೆ ಕೆಡಿಸ್ಕೊಳ್ಳಲ್ಲ, ಮಗಳೇ ಬೇಡ ಅಂತಾರೆ. ಆದ್ರೆ ಹೆತ್ಕಳ ಕೇಳ್ಬೇಕಲ್ಲ shantakka, ನಮಗೆ ಹೌದಿಲ್ಲ. ಹೌದು ಹೌದು, ಹೋಗ್ಲಿ ಬಿಡ, ಅದಕ್ಕೆ ಯಾಕಷ್ಟು ತಲೆ ಕೆಡ್ಸ್ಕೊಂತಿ. ಒಳ್ಳೇದಾಕತ್ ಸುಮ್ಮನೆ, ಒಳ್ಳೆ ಮನ್ಸಿಗೆ ದೇವ್ರು ಒಳ್ಳೇದೇ ಮಾಡ್ತಾನೆ. ಏನ ಭಾಳ ಎಲ್ಲಾರು ಕೂಡಿ ಏನ ಮಾತುಕತೆ ಜೋರು ನಡ್ಸಿರಿ? ಯಾರು ಯಾರು ಸಿಕ್ರ?
ಅಮ್ಮ
ಅತ್ತಿಯರ ಅದ ಇದು ಮೊನ್ನೆ ಕಸ್ತೂರಿ ಸಿಕ್ಕಿದ್ಲಂತೆ, ನಿಮ್ಮ ಅಮ್ಮಗ್ಗ ಮಾತಾಡ್ಸಿದ್ಲಂತ ಅಣ್ಣ ಅಣ್ಣ ಅಂತೇಳಿ. ಹೌದಾ, ಹಂಗಾರ ಸರಿ. ಹಾಂ, ಜಳಕಾತ ನಾನು ನಿಂಗೆ ಪೂಜೆ ಮಾಡ್ಕೊಂಡೆ. ಒಟ್ಟು ನಾಷ್ಟ ಕೊಡು ಹೊಟ್ಟಿಗೆ, ಏನು ಹಂಗ ಬಿಟ್ರೆ ಕೊಂದ ಹಾಕ್ತೀರ ನನ್ನ. ಪಟ ಪಟ ನಾಷ್ಟ ಕೊಡ್ರಿ ಒಟ್ಟು.
ಅವ್ವ ಹೋಗ್ಬರ್ತೇನೆ ಕೆಲ್ಸಕ್ಕೆ.
ಹ್ಞೂನಪ್ಪ. shantakka ಕುಂದ್ರಿ, ಮತ್ತೆ ಚಾ ಮಾಡ್ಕೊಂಬರ್ತೀನಿ. ಮತ್ತೇನು ಶಾಂತವ, ಆರಾಮದಿಯನವ? ಮಗಳು ಹಳದ್ಲಂತೆ, ಹೆಣ್ಣ ಗಂಡ? ಹೆಣ್ಣಾಗೈತ್ ಬೇ ಈ ಸಲ. ಗಂಡ ಆಗ್ಬೇಕಿತ್ತು ಬಿಡ ಇವ, ಏನು ಹೆಣ್ಣು ನಡ್ಕೊಂಡ್ ಕುಂದಿರ್ತಾವ ಏನ ಇವು. ಅಂತ ಅಷ್ಟ ಹಾಕೊಂಡು ಆಸ್ತಿ ಐತಿ ಕಸ್ತೂರಿ ಗಂಡನ ಮನ್ಯಾಗ ಅಂತಾರಪ್ಪ. ಆದ್ರ ನೋಡಿದ್ರೆ ಹೆಣ್ಣ ಅಂತ ಅಂತಿ. ಎದಕ್ಕವನ ಇವು ಹೆಣ್ಣತ್ತಾಗ ಅಲ್ವೇ ಅಮ್ಮ, ಹಿಂಗಂದ್ರೆ ಹೆಂಗೆ? ಈಗ ಎದಕ್ಕವನ ಬಿಡ ಅಂದ್ರೆ ಈಗ ನಾನು ನೀನು ಇರ್ತಿದ್ವಿ ಅನ್ಬೇ ಭೂಮಿ ಮ್ಯಾಗ ಹೇಳಿ ನೋಡೋಣ. ಅಯ್ಯೋ ದೇವ್ರೆ, ನೀ ಮಾಡೋದು ಯಾಕೋ ಸರಿಯಲ್ಲ ಅಂತ ಅನ್ನಿಸ್ತವ. ಮಕ್ಕಳು ಮಕ್ಕಳ ಯಾವಾದ್ರೆ ಏನು, ಹೌದಿಲ್ಲ. ಒಂದು ಮಕ್ಕಳಾದ್ರೆ ಸಾಕನ್ನೋರು ಬಲಿ ಮಂದಿ ಅದಾರ, ಅಂತದ್ರಾಗ ಹೆಣ್ಣು ಬೇಕು ಗಂಡು ಬೇಕು. ಅಯ್ಯೋ ದೇವ್ರೆ, ಹೋಲ್ ಬಿಡ್ರಿ. ನಾ ಆಕಿಗೆ ಒಂದು ಗಂಡಿತ್ತ, ಇದೊಂದು ಹೆಣ್ಣು, ಚಲೋ ಆತಲ್ಲ, ಹೌದಿಲ್ಲ? ಮತ್ತೆ ನಿಮ್ಮ ಮಗಳದೇನತ್ತೆ? ಏನ ಬೇರೆ ಯಾವ್ದಾರ ಮದ್ವೆ ಮಾಡ್ಬೇಕನ್ನಕತ್ತಾರ ಮಗಳಿಗೆ? ಏನ ಬೇರೆ ಏನ್ ಸುದ್ದಿ ಸುಲಾಕ ಏನಿಲ್ಲ ಇಲ್ಲನ್ರಿ? ಏನ್ ಮಾಡ್ತಿ ನೋಡು, ನಂದೇ ನನಗೆ ಸಾಕಾಗೈತಿ. ಇನ್ ಮಗಳದ ಎಲ್ಲಿ ನೋಡಕ್ ಹೋಲಿ, ಫೋನ್ ಹಚ್ಚಿದ್ರು ಎಬ್ಸ್ವಳ್ಳು. ಅದಕ್ಕೆ ನಾನು ಸುಮ್ಮನೆ ಆಗಿಬಿಟ್ಟೆನವ, ಏನು ಮಾಡ್ಬೇಕು, ಹೌದಿಲ್ಲ?
ನನ್ನ ಮಗಳ ಹಣೆ ಬಾರನೇ ಸರಿ ಇಲ್ಲ. ದೇವ್ರು ಒಳ್ಳೆಯವ್ರಿಗೆ ಒಳ್ಳೇದು ಮಾಡಲ್ಲ ಯವ್ವ, ಒಳ್ಳೆಯವ್ರಿಗೆ ಒಳ್ಳೇದು ಮಾಡಲ್ಲ, ಕೆಟ್ಟರಿಗೆ ಕಾಲ ಇದು ಗೊತ್ತನು? ಹೌದೌದು, ಅದು ಕರೇನ್ರಿ. ಪಾಪ ನನ್ನ ಮಗಳು, ಆ ಒಂದೇ ಒಂದು ಮಗಳು ಅಂತೇಳಿ ಎಲ್ಲ ಜೀವ ಮಾಡಿದ್ಲು, ಎಷ್ಟೆಲ್ಲ ಉಪ್ಪು ಮಾಡಿದ್ಲು. ಅದು ಒಂದು ಹಿಂಗೆ ಕುತ್ತಿಗೆ ಕೋದ್ ಬಿಡ್ತಲ್ಲ ನನ್ನ ಮಗಳದು. ನೆನೆಸ್ಕೊಂಡ್ರೆ ಭಾಳ ಬೇಜಾರಾಕೈತಿ. ಗಂಡನೋ ಇತ್ತಾಗ ಮಗಳನ್ನ ಸೇರಂಗಿಲ್ಲ, ಇನ್ನು ನಾನು ಕೈ ಬಿಟ್ರೆ ನನ್ನ ಮಗಳ ಗತಿ ಏನಂತೇಳಿ ಹಂಗಾಗಿಡ ಜೋಪಾನ ಮಾಡಕತ್ತಾಳ ನನ್ನ ಮಗಳು. ಹೌದೌದು, ಹೇಳಾಕತ್ರ ಒಂದು ಹಗಲಿ ರಾತ್ರಿ ಸಾಲದಲ್ಲ. ಮುಂದೆ ಹೆಂಗೋ ಏನು ನನ್ನ ಮಗಳು ಪಾಪ ಮದುವೆ ಮಾಡ್ಬೇಕಂತಾಳ. ಮದುವೆ ಹೆಂಗಾಕತ್ ಹೇಳು, ಹಿಂಗೆ ಸುದ್ದಿ ಅಂತ ಗೊತ್ತಾದವ್ರು ಯಾರು ಮದುವೆ ಮಾಡ್ಕೊಂತಾರ? ಹೌದೌದು, ಆದ್ರೂ ಹೇಳಕ್ಕಾಗಲ್ಲ. ಋಣ ಬಂದ ಅಂತಿತ್ತಂದ್ರೆ ಏನು ಮಾಡಕ್ಕಾಕತಿ ಹೇಳ್ದೆ, ಯಾರ ಕೈಲಿ ತಪ್ಸಕ್ಕಾಕತಿ? ಆದ್ರೂ ಆಗ್ಬೋದು, ದೇವ್ರ ದಯದಿಂದ ನಾವು ನಂಬಿಕೆ ಕಾಳು ಇಟ್ಕೋಬೇಕಷ್ಟೇ, ಮತ್ತೇನಿಲ್ಲ. ಏನು ನಂಬಿಕೆ ಏನವ, ದೇವ್ರ ಮ್ಯಾಗಿನ ನಂಬಿಕೆನ ಹೋಗೈತೆ ನೋಡಿ ನನಗಂತರೂ. ನಂಬಿಕೆ ಅನ್ನೋದೇ ಉಳ್ಕೊಂಡಿಲ್ಲ. ಹ್ಞೂ. ಓಹೋ, ಬಂದ್ಲಲ್ಲ ಸುಬ್ಬಿ, ಕರೆದಿದ್ದು ಒಂದ ಸೊನ್ನಿ. ತಡಿ ತಡಿ, ಎಲ್ಲಿ ಒಳಗ ಓಡಾಕತ್ತೀಯನ? ಹೌದು, ನೀನು ಕಸ್ತೂರಿ ಜೊತೆಗೆ ಆಡಿ ಬೆಳೆದಿದ್ದನ? ಹ್ಞೂ ಹೌದಕ್ಕ, ನಾನು ಮತ್ತು ಕಸ್ತೂರಿ ಜೊತೆಗೆ ಆಡಿ ಬೆಳೆದಿದ್ದು. ಹ್ಞೂ ಹ್ಞೂ ಆಕಿ ನಿನ್ನಂಗೆ ಓಡೋಗೋದು ಮಾಡೋದು ಇದೆಲ್ಲ ಗೊತ್ತಿಲ್ಲ. ನಾನು ಏನು ಓಡಿ ಹೋಗ್ಬೇಕಂತ ಹೋಗ್ಲಿಲ್ಲಕ್ಕ. ನಮ್ಮ ಮನ್ಯಾಗ ನಾನು ಬ್ಯಾಡ ಅಂದಿದ್ದು ಲಗ್ನ ಮಾಡಕತ್ತಿದ್ರು, ಆ ಕಾರಣಕ್ಕೆ ನಾನು ಮದುವೆ ಮಾಡ್ಕೊಂಡೆ ಅಷ್ಟೆ, ಮತ್ತೇನು ಇಲ್ಲ ಅಕ್ಕ. ಹ್ಞೂ, ಕಾರಣ ಏನಾರ ಯಾಕೆ ಆಗ್ವಲ್ತಕ್ಕ, ಒಟ್ಟು ಅಂತೂ ಲಗ್ನ ಅಂತೂ ಮಾಡ್ಕೊಂಡಲ್ಲ. ಅಲ್ಲ, ಆದ್ರೂ ನಿಮ್ಮಪ್ಪ ನಿಮ್ಮ ಮೋಸ ಮಾಡಿ ಹೋಗಕ್ಕೆ ಹೆಂಗೆ ಮನ್ಸು ಬಂತೀವ ನಿನಗೆ? ಒಟ್ಟು ಭಾಳ ಲೂಸ್ ಬಿಟ್ಟಾರ ಅಂತ ಆತ. ಅಕ್ಕ, ನಮ್ಮಪ್ಪ ನಮ್ಮ ಅಂಥದ್ದೆಲ್ಲ ಏನೂ ಹೇಳ್ಕೊಟ್ಟಿಲ್ಲಕ್ಕ. ನಾನು ಏನು ಬೇಕಂತ ಮಾಡಿಲ್ಲ. ನಮ್ಮನೆ ಪರಿಸ್ಥಿತಿ ಅವತ್ತು ಹಂಗಿತ್ತು, ಅದಕ್ಕೆ ಹಂಗೆ ಮಾಡಿದೆ. ಅದು ಬಿಟ್ರೆ ನಾ ಏನು ಓಡೋಗಿ ಲಗ್ನ ಆಗ್ಬೇಕಂತಿರ್ಲಿಲ್ಲ. ಇಷ್ಟಕ್ಕೂ ಕಸ್ತೂರಿಗೆ ಇದೆಲ್ಲ ಗೊತ್ತೂ ಇಲ್ಲ ಬಿಡ್ರಿ, ಆಕಿ ಇಲ್ಲಿದ್ಲಲ್ಲ. ನೀವು ಯಾಕೆ ಸುಮ್ಮನೆ ಆಕಿ ಹೆಸ್ರು ಇದ್ರಾಗ ಹೇಳಾಕತ್ತೀರಿ? ಅಯ್ಯಯ್ಯವ, ಎದಕ್ಕೆ ಹೇಳಿಲ್ಲೇವ? ಹೌದು, ಕರೆ ಹೇಳು. ಇಲ್ಲಿ ಏನಾಕತಿ, ಏನು ಮಾಡ್ತಾರ ಎಲ್ಲ ತಿಳ್ಕೊಳಕ ನೋಡಾಕ ಬಂದಿ ಹೋದಲ್ಲ ನೀನು? ಇಲ್ಲಕ್ಕ, ಅಂಥದ್ದೇನಿಲ್ಲ. ಹೌದಾ, ಆಗಲಿಂದ ನೋಡತ್ತೀನಿ ಅಕ್ಕ ಅಕ್ಕ ಅಂತ ತಲೆ ಹಿಡ್ಸಿಯಲ್ಲ. ನಾ ಯಾ ಸೀಮೆ ಅಕ್ಕನ ನಿನಗ? ಆ ಯಾವಾಗ ಅಕ್ಕಾಗಿದ್ದೆ? ಅಯ್ಯ ಬೇಷದಿ ಬಿಡು ನೀನು ಒಟ್ಟು. ಅಕ್ಕ ಅಂತ ಅಂದ್ರೆ ಹಂಗ ನೆಂಟಸ್ಕಿ ಬಳಸ್ಬೇಕಂತ ಮಾಡಿ ಹೆಂಗ? ಇಲ್ಲಕ್ಕ, ನಾನು ಒಳಗೆ ಹೋಗ್ಲಾ ಕೆಲ್ಸದವು. ಅಂದ್ರೆ ನನಗೇನು ಮಾಡಕ್ಕೆ ಕೆಲ್ಸ ಇಲ್ಲ ಅಂತ ಹೇಳಕತ್ತೀಯೇನು? ಒಳಗೆ ಹೋಗ್ಲಾ ಕೆಲ್ಸದವ ಅಂತೇಳಿ? ಹಂಗಲ್ಲಕ್ಕ, ಮತ್ತು ಕೆಲಸ ಒಳಗದವು, ಅದಕ್ಕೆ ಹೋಗ್ಲೆ ಅಂತ ಕೇಳಿದೆ. ಹ್ಞೂ, ಮಾಡೋಗ, ಆಮೇಲೆ ಹೇಳ್ತೇನೆ ಕೇಳ. ಕೈ ಕೈ ಭಾಳ ಶುದ್ಧವಾಗಿರ್ಬೇಕು ಏನ? ಮತ್ತು ಆಮೇಲೆ ಏನಾರ ಕೈಯ ಸಿಕ್ಕಿದ್ದನ್ನ ಹಿಡ್ಕೊಂಡೆ ಮಾಡಿದೆ, ಅದು ಏನಾರ ನನಗೆ ಗೊತ್ತಾತು, ಭಾಳ ಕಷ್ಟ ಐತೆ ನನ್ನ ಕೈಯಾಗ ಉಳಿಯೋದೇನ. ಭಾಳ ಶುದ್ಧವಾಗಿರ್ಬೇಕು ಕೈ ಅಷ್ಟೇ. ಮತ್ತೆ ಈಗ ಹೇಳಕತ್ತೀನಿ ಅಕ್ಕ, ನಾನೇನು ಯಾವತ್ತೂ ಯಾರ ಮನೆ ಕೆಲಸಕ್ಕೂ ಹೋಗಿಲ್ಲ. ಆಮೇಲೆ ನಾನು ಕದ್ದು ಮಾಡಿ ಇಂಥವೆಲ್ಲ ಗೊತ್ತಿಲ್ಲ, ನಮ್ಮಪ್ಪ ನಮ್ಮವ್ವ ಅಂಥದ್ದು ಕಲ್ಸಿಲ್ಲಕ್ಕ. ಏನಕ್ಕ, ನೀವು ಹಂಗೆಲ್ಲ ತಿಳ್ಕೊಬೇಡ್ರಿ.
ಹ್ಞೂ ಮತ್ತೆ ಅಲ್ಲ, ಹೇಳಿದೆ ಅಂತೆ ಸಿಟ್ಟಿಗೆ ಬರಬೇಡ. ಯಾಕಂದ್ರೆ ನಿಂಗೆ ಗೊತ್ತಿಲ್ಲ, ಇಲ್ಲಿ ನಮ್ಮ ಮನ್ಯಾಗ ಏನಪ್ಪ ಅಂತಂದ್ರೆ ದೊಡ್ಡ ಮನೆ ನಾವು ಇದ್ದಂಥವ್ರು. ಯಾಕಂದ್ರೆ ಸುಮ್ಮನೆ ನೀನು ಮತ್ತೆ ಅಲ್ಲೇ ಇಲ್ಲೇ ಬಂಗಾರ ಬೆಳ್ಳಿ ಏನಾರ ಕಣ್ಣಿಗೆ ಕಾಣ್ತಾವು, ಸುಮ್ಮನೆ ಮತ್ತೆ ಆಮೇಲೆ ಕೈಗೆ ಹಿಡ್ಕೊಂಡು ಹೋಗೋದು ಸರಿ ಅನ್ಸಲ್ಲ ನೋಡು. ಅದಕ್ಕೆ ಹೇಳಿದೆ ಅಷ್ಟೇ. ಏನು? ಹ್ಞೂ ಸರಿ ಅಕ್ಕ, ಆಯಿತು, ಹಂಗೆ ಮಾಡ್ತೀನಿ. ಬೇಕಾದ್ರೆ ನೀವೇ ನೋಡ್ರಿ ಎಲ್ಲೇನಿಟ್ಟೇನೆ ಅಂತೇಳಿ, ನಾ ಏನು ನಿಮ್ಮನ್ನು ಕೇಳಲ್ಲ. ಏವ ಎಲ್ಲಿ ನೋಡಕೋಲೆವ, ನಮ್ಮವ್ವ ಅಂತೂ ನಿನಗೇನಾರ ಅಂದ್ರೆ ಅಡ್ರಕ್ಕಂತ ಬರ್ತಾಳೆ. ಯಾಕಂದ್ರೆ ಎಷ್ಟಾದ್ರೂ ಸೊಸಿ ಮ್ಯಾ ಬಾ ಜೀವ, ಮತ್ತು ಸೊಸಿ ಮ್ಯಾ ಜೀವ ಅಂದಮೇಲೆ ನಿನ್ನ ಮ್ಯಾಗೂ ಅಷ್ಟೇ ಜೀವ. ಅದಕ್ಕೆ ಸೊಸಿ ಸೊಸಿ ಕಡೆ ಬೇಕಾದವರು ನಮ್ಮವ್ವ ಭಾಳ ಬೇಕು. ಹೋಗ್ ಹೋಗ್ ಒಳಗೆ ಹೋಗಿ, ಕೈ ಸುದ್ದಿಟ್ಕೊಂಡು ಕೆಲಸ ಮಾಡಿ ಹೊರಗೆ ಬಾ. ಏನು ಕೈ ಸಿಕ್ಕಿದ್ದು ಮತ್ತೆ ಸೀರೆಯಾಗ ಇಟ್ಕೊಂಡು ಹೋಗೋಂಗೆಲ್ಲ ಮಾಡಬೇಡ. ಹ್ಞೂ ಅಕ್ಕ ಆಯ್ತು, ನಾನು ಕದಿಯೋದೆಲ್ಲ ಏನು ಮಾಡಲ್ಲ, ನೀವು ಹಾಗೆಲ್ಲ ಏನು ತಿಳ್ಕೊಬೇಡ್ರಿ. ಅಲ್ಲ, ವಿವೇಚನೆ ನಿಮ್ದು ಹೆಂಗೈತೆ ಹಂಗೆ ನೀವು ಅನ್ಕೊಂತೀರಿ ಬಿಡ, ಅದಕ್ಕೇನಿಲ್ಲ. ಆದ್ರೆ ನನಗೆ ಕದಿಯೋದದು ಗೊತ್ತಿಲ್ಲಕ್ಕ. ಹಾಂ, ಇಂಥ ಸೊಕ್ಕಿನ ಮಾತು ಬಿಡು. ಹ್ಞೂ, ಎಷ್ಟು ಸೊಕ್ಕು ನೋಡಿಕಿಗೆ ಮಾಡ್ತೇನೆ ನಿನಗೆ ಸರಿಯಾಗಿರೋದು ಏನಾರ ಒಂದು ಬುದ್ಧಿ ಕಲಿಸ್ತೇನೆ. ಏನೋ ಹೋಗ್ಲಿ ಹಾಳಾಗೋಲಿ ಅಂದ ಅನ್ಕೋಲೆ ತಗಂತ ಸುಮ್ಮನದೇನಲ್ಲ, ಅದಕ್ಕೆ ಮಾಡ್ತಿ ಇಂಥವೆಲ್ಲ ನೀನು. ಅಲ್ಲ, ಎಷ್ಟಿರ್ಬೇಕು ನಿನಗೆ? ಸುಮ್ಮನೆ ನನ್ನ ಪರಿಸ್ಥಿತಿ ಕೆಟ್ಟೈತಿ ಈಗ, ಅದಕ್ಕೆ ಬಾಯಿ ಮುಚ್ಕೊಂಡದೇನೀಗ ಸದ್ಯ. ಏನ್ರಿ, ನಾನು ಇದು ಕೊಂಟೇನಿ, ಇವ್ರದ್ದು ಗೌಡ್ರ ರತ್ನಾಕರ್ ಮನ್ಯಾಗ ಅವ್ರದ್ದು ಹೊಲದ್ದು ಒಂದು ಅರ್ಧ ಎಕರೆ ಉಳ್ದತ್ತಂತೆ, ಮುಳಗಾಯಿ ಹರಿಯೋದು ಅವ್ರಿಕಾಳು ಹರಿಯೋದು, ಅದನ್ನ ಮುಗಿಸ್ ಬರಾಕ್ ಹೊಂಟೇನಿ. ಏನ ಸೌರಿಕಾಯಿ ಯಾರ ಕೊಡ್ತಾಳ ಸಾರಿಗೆ, ಅದಕ್ಕೆ ಇದಕ್ಕಾರ ಹಾಕತಿ. ಹೋಗಿ ಬರ್ಲಿ ಹಂಗಾರ ನಾನು ಸಂಜೆ ನಾ ಬರಾಕ್ ಮತ್ತೆ.
ಹಾಂ ಹೋಯ್ ಬಾ. ಅಲ್ಲ ಬರೋದು ಹೊತ್ತಾಕತ್ತೆ ಅಂತಿ, ಮತ್ತೆ ತೀರಾ ಕತ್ಲಾಗ ಮಾಡ್ಬೇಡ, ಬಡ ಬಡ ಮುಗಿಸಿ ಬರ್ರಿ. ಎಷ್ಟು ಮಂದಿ ಹೊಂಟಿರಿ?
ನಾವೊಂದು 4 ಮಂದಿ ಹೊಂಟೇವ್ರಿ.
ಹೌದನ? ಯಾರ್ಯಾರು?
ನಾನು ಇದು ಕಾಶವಕ್ಕ, ಇದು ಶಿವಕ್ ಬರಾಕತ್ತಾಳ, ಕಾಶವಕ್ ಬರತ್ತಾಳ, ಇವ ಯಾರ ಈಕಿ ಮೂಲಿಮನಿ ಮುದ್ಕವಕ್ ಬರಾಕತ್ತಾಳ. ಇಷ್ಟು ಮಂದಿ ಹೊಂಟೇವಿ. ರೊಟ್ಟಿ ಅದು ಅಲ್ಲೇ ಕಟ್ಕೊಂಡೇನಿ, ಇಲ್ಲೇನು ತಿನ್ನಲ್ಲ ಅಲ್ಲೇ ತಿಂತಾನೆ. ಹೋಗಿ ಬರ್ಲಿ ಹಂಗಾರ ನಾನು.
ಹಾಂ ಹಾಂ ಹೋಗಿ ಬಾ. ನಾನೊಂದು ತಾಸು ಮಕ್ಕೋತೀನಿ, ನಿದ್ದೆ ಜಗ್ಗ ಬರಾಕತ್ತೈತಿ. ಬೆಳಗ್ಗೆ ನಸಕ್ನಾಗ ಎದ್ದು ಕಣಿವೆ ಕೆಲ್ಸಕ್ಕೆ ಹೋಗಿದ್ದು, ಸಂಜೆಗೆ ಮತ್ತೆ ಬಾ ಅಂತ ಹೇಳ್ಯಾರ. ನಾನು 6 ಗಂಟೆ ಮೇಲೆ ಹೋಗ್ಬೇಕು ಇವತ್ತು. ವಸ್ತಿ ಅಲ್ಲೇ ಆಕತ್ ನಂದು. ಇವತ್ತು ರಾತ್ರಿ ಅಲ್ಲೇ ಮಕ್ಕೋತೀನಿ ಕಣಿವೆ ಕಡೆನ. ಬೆಳಗ್ಗೆ ಎಲ್ಲ ಕೆಲಸ ಮುಗಿಸಿ ಒಮ್ಮೆ ಬಂದ್ಬಿಡ್ತೇನೆ. ಮತ್ತೆ ಸುಳ್ಳ ಹೋಗೋದು ಬರೋದು ಹೋಗೋದು ಬರೋದು 20 ಸಲ ಆಗೈತೆ ನನ್ನ ಕೆಲಸ. ಏನ ರಾತ್ರಿ ಒಬ್ಬಾಕೆ ಇರ್ತೀನಿ ನೋಡು. ಹೆಂಗಿರ್ತೀಯ ಹೆಂಗ ನೋಡು.
ಹ್ಞೂ ಆಯ್ತು ತೋರಿ, ನೀವು ಹೋಗಿ ಬರ್ರಿ, ಅದಕ್ಕೇನಂತ ನಾ ಇರ್ತೇನೆ ತೋರಿ. ಹಂಗೆ ನಂಗೆ ಏನಾರ ಒಂಚೂರು ಅಂಜಿಕೆ ಬಂದ್ರೆ ನಾನು ಕಾಶ ಇದು ಶಿವಕ್ಕನ್ನ ಅದು ಯಾರನ್ನಾರ ಕರಿತೀನಿ, ಒಟ್ಟು ಮಕ್ಕೊಳಕ್ ಬರ್ತಾರೆ.
ನೀ ಬೇರೆ ಯಾರನ್ನಾರ ಕರಿ, ಆ ಶಿವಕ್ಕನ್ ಮಾತ್ರ ಕರಿಬೇಡ. ಸರಿ ಇಲ್ಲದ ಹೆಣ್ಮಗಳು ಹೇಳಿದ್ರೆ ನಿಂಗೆ ಅರ್ಥನೇ ಆಗಲ್ಲಲ್ಲ. ಅದು ಏನು ಕಂಡ ಆಕಿ ಬೆನ್ ಬಿದ್ದೀಯ ಏನ ದೇವ್ರಿಗೆ ಗೊತ್ತ. ನಿನಗೆ ಒಳ್ಳೆಯವ್ರು ಯಾರು ಆಗಿ ಬರಲ್ಲ, ನಿನಗೆ ಇಂಥವ್ರೆ ಭಾಳ ನಿನಗೆ ಮನ್ಸಿಗೆ ಬರೋದು. ಮಾಟ ಮರಡಿ ಇಂಥವೆಲ್ಲ ಜಗ್ಗ ಮಾಡಿಸ್ತತ ಆ ಹೆಣ್ಮಗಳು. ಯಾಕೆ ಬೇಕು ನಮ್ಮ ನಶೀಬಕ್ಕೆ, ನಮ್ಮ ಏಳಿಗೆ ಕಣ್ಣು ಸಹಿಸೋಕ್ಕಾಗ್ಲಾರ್ದ ಏನಾರ ಒಂದು ಮಾಡ್ತಪ್ಪ. ಹೌದಿಲ್ಲ, ಸ್ವಲ್ಪ ದೂರ ಇರೋದು ಒಳ್ಳೇದು ನೋಡು.
ಹ್ಞೂ ನೀವು ಹಂಗೆ ತಿಳ್ಕೊಂಡಿರಿ ಪಾಪ, ಒಳ್ಳೆ ಹೆಣ್ಮಗಳಕ್ಕಿ, ಅದು ಹೋಗ್ಲಿ ಬಿಡ್ರಿ. ಸರಿ ಆಯ್ತು, ಹಂಗೆ ಮಾಡ್ತೀನಿ ತೋ, ನೀವೇನು ತಲೆ ಕೆಡಿಸ್ಕೋಬೇಡ್ರಿ. ನಾ ಮಕ್ಕೋತೀನಿ ತೋರಿ, ಒಬ್ಬಾಕಿ, ನಾ ಯಾರನ್ನೂ ಕರೆಯಕ್ಕೆ ಹೋಗುದಿಲ್ಲ. ಬರ್ಲಾ ಹೊತ್ತಾತ?
ಹಾಂ.
ಹಬ್ಬ ಸದ್ಯ ನನ್ನ ಗಂಡಗೆ ಗೊತ್ತಾಗ್ಲಿಲ್ಲ. ಮೊದ್ಲು ಹೋಗಿ ಪೂಜೆ ಮುಗಿಸ್ಬೇಕದನ್ನ. ಪೂಜೆ ಮುಗಿಸ್ ನನ್ನ ಮಗ ನನ್ನ ಮಾತು ಕೇಳಂಗಾಗ್ಲಿ, ಅವಾಗ ಐತಿಕಿಗೆ.